ನಮಸ್ತೆ, Ayush ಟಿವಿಯ ವೀಕ್ಷಕರಿಗೆಲ್ಲ ಹೆಲ್ದಿ ಕುಕಿಂಗ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಹೆಲ್ತ್ ಅಂತಂದ್ರೆ ದಪ್ಪ ಇರೋದು ಅಥವಾ ಸಣ್ಣ ಇರೋದು ಅಂತ ಏನಿಲ್ಲ. ಸೊ ನಮ್ಮ ಬಾಡಿ ಒಳಗೆ ಬೇಕಾಗಿರುವಂಥ ಪೌಷ್ಟಿಕಾಂಶತೆಗಳು ಇದೆಯಾ ಇಲ್ವಾ ಅನ್ನುವಂಥದ್ದು. ಸೊ ಅದು ಬೇಕು ಅಂತಂದ್ರೆ ನಾವು ಒಂದು ಹೆಲ್ದಿ ಲೈಫ್ ಸ್ಟೈಲನ್ನು ಲೀಡ್ ಮಾಡುವಂಥದ್ದು. ನಾರ್ಮಲ್ ಆಗಿ ನಮಗೆ ಜಂಕ್ ಫುಡ್ಗಳನ್ನು ನೋಡಿದ್ರೆ ಕ್ರೇವಿಂಗ್ಸ್ ಜಾಸ್ತಿ ಅಂತಲೇ ಹೇಳ್ಬೋದು. ನೀವೆಲ್ಲಾದರೂ ಸ್ಯಾಂಡ್ವಿಚನ್ನು ಮಾಡ್ತಾ ಇದ್ರೆ ಓ ಸ್ಯಾಂಡ್ವಿಚ್ ತಿನ್ಬೇಕಲ್ವಾ ಅಂತ ಅನ್ಸೋದು ಸಹಜ ಅಂತಲೇ ಹೇಳ್ಬೋದು. ಸೊ ನಾರ್ಮಲ್ ಆಗಿ ನೀವು ಹೊರಗಡೆ ಈ ಜಂಕ್ ಫುಡ್ ಅಂದರೆ ಈ ಸ್ಯಾಂಡ್ವಿಚ್ಗಳನ್ನೆಲ್ಲ ಅನ್ಹೆಲ್ದಿ ಆದ ಸ್ಯಾಂಡ್ವಿಚನ್ನು ನೀವು ತಿನ್ನೋದರ ಬದಲು ಮನೆಯಲ್ಲೇ ಹೆಲ್ದಿಯಾದ ಸ್ಯಾಂಡ್ವಿಚನ್ನು ಮಾಡ್ಕೊಳ್ಬಹುದು. ಸೊ ಈ ಹೆಲ್ದಿಯಾದ ಸ್ಯಾಂಡ್ವಿಚನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಆ್ಯಂಡ್ ಬೇಕಾಗಿರೋ ಸಾಮಗ್ರಿಗಳು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಮೊದಲನೆಯದಾಗಿ ನಮ್ಮ ಕಾರ್ಯಕ್ರಮದ ಕೊನೆಯಲ್ಲಿ ಒಂದು ಹೆಲ್ತ್ ಟಿಪ್ಪನ್ನು ಕೊಡಲಾಗುತ್ತೆ. ಸೊ ಈ ಹೆಲ್ತ್ ಟಿಪ್ ಏನಪ್ಪಾ ಅಂತಂದ್ರೆ ಇದನ್ನ ತಿಳ್ಕೋಬೇಕು ಅಂತಂದ್ರೆ ನೀವು ಕಾರ್ಯಕ್ರಮವನ್ನು ಕೊನೆಯವರೆಗೂ ನೋಡಲೇಬೇಕಾಗುತ್ತೆ. ಸೊ ಈಗ ನಾವು ಹೆಲ್ದಿ ಸ್ಯಾಂಡ್ವಿಚ್ ಅಂತಂದ್ರೆ Avocado Toast. ಈ Avocado Toast ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಸೊ ಈ Avocado Toast ಅನ್ನ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡ್ಕೊಳ್ಬಹುದು ಅಂಡ್ ಏನೆಲ್ಲ ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. Avocado Toast ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ವೀಟ್ ಬ್ರೆಡ್, ಅವಕಾಡೋ, ಈರುಳ್ಳಿ, ಚಿಲ್ಲಿ ಫ್ಲೇಕ್ಸ್, ಉಪ್ಪು, garlic butter. So avocado toast ಮಾಡೋದಕ್ಕೆ ನಾನು ಮೊದಲನೇದಾಗಿ ಪ್ಯಾನ್ ಅನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ಯಾನ್ ಅನ್ನ ಬಿಸಿ ಮಾಡಿ ನಾವು ಫಸ್ಟ್ ಬ್ರೆಡ್ ಅನ್ನ ಟೋಸ್ಟ್ ಮಾಡ್ಕೊಬಿಡೋಣ. ಸೊ ಮೊದಲಿಗೆ ಪ್ಯಾನ್ ಬಿಸಿ ಆಗಿದೆ. ನಾವು ನಾರ್ಮಲ್ ಆಗಿ ಟೋಸ್ಟ್ ಮಾಡೋದಕ್ಕೆ ಬೆಣ್ಣೆ ಅಥವಾ ತುಪ್ಪನ ಯೂಸ್ ಮಾಡ್ತೀವಿ. ಬಟ್ ಈ Avocado Toast ಮಾಡೋದಕ್ಕೆ ನೀವು ಬೆಣ್ಣೆ ಅಂದ್ರೆ ಗಾರ್ಲಿಕ್ ಬೆಣ್ಣೆನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ನಿಮಗೆ ಬಾ ಗಾರ್ಲಿಕ್ ಬೆಣ್ಣೆ ಸಿಗ್ಲಿಲ್ಲ ಅಥವಾ ತರೋದಕ್ಕೆ ಇಷ್ಟ ಆಗಿಲ್ಲ ಹೊರಗಿಂದ ಅಂತಂದ್ರೆ ನೀವು ಅವಕಾಡೋಗೆನೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತೆ ಚಿಲ್ಲಿ ಫ್ಲೇಕ್ಸ್ ಮತ್ತೆ ಸ್ವಲ್ಪ ಉಪ್ಪನ್ನು ಹಾಕಿ ಸ್ಮ್ಯಾಶ್ ಮಾಡಿ ಅದನ್ನ ಮಿಕ್ಸ್ ಮಾಡೋದ್ರಿಂದ ಸೊ ಇದೇ ಸೇಮ್ ಟೇಸ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ನಾನೀಗ ಗಾರ್ಲಿಕ್ ಬಟರನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ ಪ್ಯಾನ್ ಮೇಲೆ. ಸೊ ಇದಕ್ಕೆ ನಾನೀಗ ಬ್ರೆಡ್ಡನ್ನು ಹಾಕ್ತಾ ಇದ್ದೀನಿ. ಸೊ ನಿಮಗೆ ಬೇಕಾಗಿರುವಂಥ ಬ್ರೆಡ್ಡನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಮಲ್ಟಿಗ್ರೈನ್ ಆಗಿರ್ಬೋದು, ವೀಟ್ ಆಗಿರ್ಬೋದು. ಸೊ ಮೈದಾನ ಆದಷ್ಟು ಅವಾಯ್ಡ್ ಮಾಡಿ. ಸೊ ಮಲ್ಟಿಗ್ರೈನ್ ಬ್ರೆಡ್ ಅಥವಾ ವೀಟ್ ಬ್ರೆಡ್ಡು ನಿಮ್ಗೆ ಯಾವ್ದು ಬೇಕೋ ಅದು ಬ್ರೆಡ್ಡನ್ನು ನೀವು ಯೂಸ್ ಮಾಡ್ಬೋದು. ಸೊ ಇದನ್ನು ನಾವು ಡಬಲ್ ಸೈಡು ಫ್ರೈ ಮಾಡ್ಕೊಳ್ಳೋಣ. ಸೊ ಬ್ರೆಡ್ ಈಗ ರೆಡಿ ಇದೆ. ಇದನ್ನು ಒಂದು ಪ್ಲೇಟಿಗೆ ನಾವು ಶಿಫ್ಟ್ ಮಾಡಿಕೊಂಡು ಈಗ ಇದಕ್ಕೆ ನಾವು ಈ ಬಟರ್ ಫ್ರೂಟನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ನಾವು ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಸೊ ಇದಕ್ಕೆ ನೀವು ಉಪ್ಪು ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರು ಓಕೆ, ಅಥವಾ ಮೇಲೆ ಸ್ಪ್ರಿಂಕಲ್ ಮಾಡ್ತೀರಾ ಅಂದ್ರೂ ಓಕೆ. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಜಸ್ಟ್ ಸ್ಪ್ರಿಂಕಲ್ ಮಾಡಿದ್ರೆ ಸಾಕು. ಆ್ಯಂಡ್ ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆನಿಯನನ್ನು ಬೇಕು ಅನ್ನೋರು ಆ್ಯಡ್ ಮಾಡ್ಕೊಳ್ಬೋದು, ಅಥವಾ ಬೇಡ ಅನ್ನೋರು ಬೇಡ. ಟೊಮೆಟೊ ಆಗಿರ್ಬೋದು, ಕುಕುಂಬರ್ ಆಗಿರ್ಬೋದು, ಏನು ಬೇಕಾದರೂ ನಿಮಗೆ ಇಷ್ಟ ಬಂದಿದ್ದನ್ನು ನೀವು ಆ್ಯಡ್ ಮಾಡ್ಕೊಳ್ಬೋದು. ಸೊ ಸಿಂಪಲ್ ಆಗಿ ಕ್ವಿಕ್ಕಾಗಿ ಬೇಕು ಅಂತಂದರೆ ಸಿಂಪಲ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ನೀವು ಬೇಗ ಮಾಡ್ಕೊಳ್ಬೋದು. ಸೊ ಚಿಲ್ಲಿ ಫ್ಲೇಕ್ಸನ್ನು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಇದನ್ನು ಈಗ ಕ್ಲೋಸ್ ಮಾಡಿ. ಸೊ Avocado Toast ರೆಡಿ ಆಗಿದೆ. ತುಂಬ ಸಿಂಪಲ್ ಕೂಡ ಹೌದು, ಟೇಸ್ಟಿ ಕೂಡ ಹೌದು. ಆ್ಯಂಡ್ ಒಂದೇ ಒಂದು ಬಟರ್ ಫ್ರೂಟಲ್ಲಿ ನೀವು ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಸ್ಯಾಂಡ್ವಿಚಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಆ್ಯಂಡ್ ಮಕ್ಕಳಿಗೆ ಬಾಕ್ಸ್ ಕಟ್ಟೋದಕ್ಕೂ ತುಂಬಾ ಈಸಿ ಆಗುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಕೂಡ ಇರುತ್ತೆ, ಇಷ್ಟ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಸಹ ಖಂಡಿತವಾಗ್ಲೂ ಮನೆಯಲ್ಲಿ ಟ್ರೈ ಮಾಡಿ. ಸೊ ಇವತ್ತಿನ ಸಂಚಿಕೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈಗ ಒಂದು ಹೆಲ್ದಿ ಫ್ಯಾಕ್ಟನ್ನು ಹೇಳುವಂಥ ಸಮಯ. ಸೊ ಈ ಅವಕಾಡೋ ಬಗ್ಗೆನೇ ಹೇಳಬೇಕು ಅಂತಂದರೆ ಇದು ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ನಮ್ಮ ಗಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾವು ತುಂಬ ಹೆಲ್ದಿಯಾಗಿರಬೇಕು ಅಂತಂದರೆ ನಮ್ಮ ಗಟ್ ಹೆಲ್ತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಅವಕಾಡೋನ ನಾವು ದಿನನಿತ್ಯ ಸೇವಿಸೋದ್ರಿಂದ ನಮ್ಮ ಗಟ್ ಹೆಲ್ತು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಸಹ ಪ್ರತಿನಿತ್ಯ ಇದನ್ನು ಸೇವಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಹತ್ತು ಹಲವಾರು ಹೆಲ್ದಿ ರೆಸಿಪೀಸ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush tv, ಉತ್ತಮ ಜೀವನ ಶೈಲಿಗಾಗಿ.